Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಒಂದು ಖುಷಿ ವಿಷಯ ನಿಮ್ಮ ಹತ್ರ ಎಲ್ಲ ಹೇಳಬೇಕು ಅಂತ ಅನ್ಕೋತಾ ಇದ್ದೆ. ಅದೇನು ಅಂತಂದರೆ, ನಾನು ತ್ರೀ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಿದ್ದೀನಿ. ಪ್ಲೀಸ್ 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 ನೀವು ಇನ್ನೂ ಸಪೋರ್ಟ್ ಮಾಡಿ ನನಗೆ. ಆದಷ್ಟು ಬೇಗ ನಾನು ತೌಸಂಡ್ ಸಬ್ಸ್ಕ್ರೈಬರ್ಸ್ನ ರೀಚ್ ಆಗುವ ಹಾಗೆ ಮಾಡಿ ಅಂತ ನಾನು ನಿಮ್ಮನ್ನೆಲ್ಲರನ್ನೂ ಕೇಳ್ಕೊತೀನಿ. ಏನಿದು ಸ್ಕೂಲು ಎಲ್ಲ ತೋರಿಸ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಬನ್ನಿ ಕಂಪ್ಲೀಟ್ ವೀಡಿಯೋ ನೋಡಿ, ನಿಮಗೆ ಗೊತ್ತಾಗತ್ತೆ. ನಾನು ರೀಚ್ ಆಗುವಷ್ಟರಲ್ಲಿ ಆಲ್ರೆಡಿ ಫಂಕ್ಷನ್ ಎಲ್ಲ ಸ್ಟಾರ್ಟಾಗಿ ಸನ್ಮಾನ ಕಾರ್ಯಕ್ರಮ ನಡೀತಾ ಇತ್ತು. ಸನ್ಮಾನ ಏನಕ್ಕೆ ಅಂತಂತಂದರೆ, ನಮ್ಮ ಅತ್ತೆ ಅವ್ರದ್ದು retirementday, ಅವತ್ತು ಅವರ ವೃತ್ತಿ ಜೀವನದ ಕೊನೆ ದಿನ ಆಗಿತ್ತು. ಸೊ ಹಾಗಾಗಿ ಸ್ಕೂಲಲ್ಲಿ ಸನ್ಮಾನ ಇಟ್ಕೊಂಡಿದ್ರು. ತುಂಬ ಎಮೋಷ್ನಲ್ ಆಗಿತ್ತು. ಬನ್ನಿ ನೋಡಿ ನೀವು.
ಶೈಲಜ ಮೇಡಮ್ಗೆ ಚಪ್ಪಾಳೆ, ಸಾವಿರ ಸಾವಿರ ಚಪ್ಪಾಳೆ. ಓಕೆ, ಸ್ಟಾಪ್ ಮಾಡೋಣ. ಮಾದರಿ ಎಡುಗಿರದ ಜೀವಗೆ ಸಿಡುಗೆ ಇಲ್ಲ, ಬದುಕಲ್ಲೇ ಪಾಠವ ಕಲಿಸಿದೆಯಲ್ಲ, ಆ ಇಂಗ್ಲಿಷೇ ಬಾಯೆಂದಿತು, ಈ ಹೃದಯಕ್ಕೆ ಸೈ ಎಂದಿತು, ಸರಳ ವಿರಳ ನೆನಪು ಎಂದು ಇಂದು ನೀವಾಡಿ.
ಪ್ರತಿಯೊಬ್ಬ ಟೀಚರು, ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಅವ್ರ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ರು. ಅವರೆಲ್ಲ ಅಳ್ತಾ ಇದ್ದಿದ್ದೆಲ್ಲ ನೋಡ್ತಾ ಇದ್ದರೆ ಒಂದು ಕ್ಷಣ ನಮ್ಮ ಕಣ್ಣಲ್ಲೂ ನೀರು ಬಂದುಬಿಡ್ತು. ಇನ್ನೊಂದು ಒಂಥರ ಏನೋ ಎಮೋಷ್ನಲ್.
ನೋಡಕ್ಕೆ ಎಲ್ರಿಗೂ ಖುಷಿ ಆಗ್ತಾ ಇದೆ. ಸ್ಯಾಟರ್ಡೆ ಆದ್ರೂ ಎಲ್ಲರೂ ಎಷ್ಟು ಬೆಳಗ್ಗೆನೆ ಎದ್ದು ಬಂದಿದ್ದೀರಾ. ಆ, ನಿಮ್ಗೆಲ್ಲರಿಗೂ ಗೊತ್ತು, ಇವತ್ತು ಆ, ಶೈಲಜಾ ಮೇಡಮ್ದು retirementday ಅಂತ. ಆ, ಒಂದು ಮಾತು ನಾನು ಹೇಳಕ್ ಇಷ್ಟಪಡ್ತೀನಿ. ಆ, ನಿಮ್ಗೆಲ್ಲರಿಗೂ ಟೀಚರ್ ಆಗಿರ್ಬೋದು, ಬಟ್ ನನಗೆ ಅವರು ಅತ್ತೆ. ಆ, ನಿಮ್ ಥರನೇ ನಾನು ಅವ್ರ ಜೊತೆ ಆಲ್ಮೋಸ್ಟ್ ತ್ರೀ ಇಯರ್ಸ್ ನಾನು ಅವ್ರ ಮನೇಲಿ ಇದ್ದು ಓದ್ಕೊಂಡು ಬಂದಿದ್ದೀನಿ. ಅವ್ರು ಹೇಳೋ ಒಂದು ಎಲ್ಲಾನು ಫಾಲೋ ಮಾಡಿರೋದಕ್ಕೆ ನಾವು ಎಲ್ಲರೂ ಈ ಸ್ಟೇಜ್.
ಶಿಕ್ಷಕರು ಅಂದರೆ ಜ್ಞಾನ ಹಂಚುವವರು, ವಿದ್ಯಾರ್ಥಿಗಳಿಗೆ ಕಲಿಕೆಯ ಹಾದಿಯಲ್ಲಿ ಮಾರ್ಗದರ್ಶನ ಮಾಡೋರು. ನಾವು ಏನೇ ತಪ್ಪು ಸರಿ ಮಾಡಿದ್ರೂ ಅವರು ನಮ್ಮ ತಪ್ಪುಗಳೆಲ್ಲ ತಿದ್ದಿ ಯಾವ ದಾರಿಲಿ ನಾವು ನಡೆದ್ರೆ ನಮಗೆ ಒಂದು ಉಪಯೋಗ ಆಗುತ್ತೆ ಅಂತಂದ್ಬಿಟ್ಟು ಪ್ರತಿಯೊಂದೂ ಅವರು ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ. ಅದರಲ್ಲೂ ನನಗೆ ಈ ಸ್ಕೂಲಲ್ಲಿ ಅನಿಸಿದ್ದೇನು ಅಂತಂತಂದರೆ, ನಿಜವಾಗ್ಲೂ ಪ್ರೈವೇಟ್ ಸ್ಕೂಲಲ್ಲಿ ಮಕ್ಕಳಿಗೂ ಟೀಚರ್ಗೂ ಇರೋ ಒಂದು ಬಾಂಧವ್ಯನೇ ಬೇರೆ, ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳಿಗೂ ಟೀಚರ್ಗೂ ಇರೋ ಒಂದು ಬಾಂಧವ್ಯನೇ ಬೇರೆ ಅಂತ ಅನ್ನಿಸ್ತು. ಎಷ್ಟು ಎಮೋಷ್ನಲಿ ಅಟ್ಯಾಚ್ ಆಗಿರ್ತಾರೆ ಮಕ್ಕಳು ಟೀಚರ್ಸು ಅಂತಂತಂದರೆ, ನಿಜವಾಗ್ಲೂ ಅಮ್ಮ ಮಕ್ಕಳು ಹೇಗಿರ್ತಾರೋ ಅಷ್ಟು ಎಮೋಷ್ನಲ್ ಅಟ್ಯಾಚ್ ಆಗಿರ್ತಾರೆ ಅಂತ ಅನಿಸುತ್ತೆ.
ಇವಾಗ ನನ್ನ ಮಕ್ಕಳೇ ಆಗಲಿ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾರೆ, ಅವ್ರಿಗೂ ಅವರ ಟೀಚರ್ಸ್ಗೂ ಆ ಬಾಂಡಿಂಗ್ ಅನ್ನೋದೇ ಇರಲ್ಲ. Say good morning, good my good bye ಅಷ್ಟೇ ಇರುತ್ತೆ. ಬಟ್ ಆದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಆ ಥರ ಇರೋದಿಲ್ಲ. ಆ ಒಂದು ಬಾಂಡಿಂಗೇ ಬೇರೆ ಅಂತ ನನಗನ್ನಿಸ್ತು.
ಅವ್ರು ಕಾಪಾಡಲಿ ಅವ್ರ ಫ್ಯಾಮಿಲಿಗೆ ಅಷ್ಟೇ ಇಷ್ಟೇ ಕೇಳ್ಕೊಳ್ತೀನಿ.
ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಹೆಸರು ಮೌನೇಶ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಿಮಗೆ ನಿಮ್ಮ ಮ್ಯಾಮ್ ಹೋಗ್ತಾ ಇದ್ದಾರೆ ಅಂತ ಬೇಜಾರಿದೆಯಾ?
ಹ್ಞೂ ಮಿಸ್, ತುಂಬಾ ಬೇಜಾರಿದೆ.
ನಿಮ್ಮ ಮ್ಯಾಮ್ ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೋತಾ ಇದ್ರಾ?
ಹ್ಞೂ ಮಿಸ್, ಮಕ್ಕಳ ತರನೇ ಸಾಕ್ತಾ ಇದ್ರು ಅವರು.
ಹ್ಞೂ. ಆಮೇಲೆ?
ಸ್ವಂತ ಮಕ್ಕಳ ತರ ಸಾಕ್ತಾ ಇದ್ರು.
ಹ್ಞೂ.
ಸ್ಕೂಲಿಗೆ ಬಂದು ಬೆಳ್ ಬೆಳಗ್ಗೆನೆ ಎಲ್ಲರಿಗೂ ಸರ್ಕಲ್ ಮಾಡಿಸಿ ಆಟ ಆಡಿಸ್ತಿದ್ರು. ಮಕ್ಕಳ ಜೊತೆನೆ ಮಗುವಾಗೆ ಆಟ ಆಡಿಸ್ತಿದ್ರು.
ನೈಸ್. ನಿಮಗೆಲ್ಲ ಇವಾಗ ಬೇಜಾರಾಗುತ್ತಾ ಮ್ಯಾಮ್ ಸ್ಕೂಲ್ ಬಿಡ್ತಾ ಇದ್ದಾರೆ ಅಂತ?
ತುಂಬಾ ಬೇಜಾರಿದೆ.
ಮಿಸ್ ಮಾಡ್ಕೊತೀರಾ?
Miss you ma'am.
ಹೆಸರು ಸೌಜನ್ಯ ಬಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಶೈಲಜಾ ಮಿಸ್ಸನ್ನ ಹತ್ತು ವರ್ಷದಿಂದ ನೋಡ್ತಿದ್ದೀನಿ. ಮಿಸ್ ನನಗೆ ಎರಡನೇ ತಾಯಿ ಅಂದ್ರೂ ತಪ್ಪಾಗಲ್ಲ. ನನಗೆ ಅಷ್ಟಿಷ್ಟ ಮಿಸ್ಸು. ನನ್ನ ನನ್ನ ನಮ್ಮ ಅಕ್ಕನ ತುಂಬ ಕೇರ್ ಮಾಡಿದ್ದಾರೆ. ಇನ್ನು ನಾವು ಸೆವೆಂತಲ್ಲಿ ಇರ್ಬೇಕಾದ್ರೆ ಮಿಸ್ ಬಗ್ಗೆ ಹೇಳೋಕ್ಕೆ ಮಾತೇ ಬರಲ್ಲ, ಅಷ್ಟು ಕೇರ್ ಮಾಡ್ತಿದ್ರು. ನಮ್ಮ ಕ್ಲಾಸನ್ನು ಡ್ಯಾನ್ಸ್ಗಿದ್ರು ನಮ್ಮನ್ನೇ ಕರಿತಿದ್ರು, ಸಾಂಗ್ ಇದ್ರು ನಮ್ಮನ್ನೇ ಕರಿತಿದ್ರು. ಮಿಸ್ಸು ಪಾಠ ಮಾಡಿದ್ರೆ ಒಂದೇ ಸತಿಯಲ್ಲಿ ತಲೆಯಲ್ಲಿ ಕೂತ್ಕೊಳ್ಬೇಕು, ಆ ಥರ ಮಾಡ್ತಿದ್ರು. ಮಿಸ್ಸು ಸ್ಕೂಲ್ ಬಿಟ್ಟು ಹೋಗೋದ್ರಿಂದ ನಮಗೆ ತುಂಬ ಬೇಜಾರಾಗ್ತೈತೆ. ಮಿಸ್ಸು ಇಷ್ಟು ಜಲ್ದಿ ಹೋಗ್ಬಾರ್ದಾಗಿತ್ತು. ಮಿಸ್ ಅಂದರೆ ನಮ್ಗೆ ತುಂಬ ಇಷ್ಟ, ನಮ್ಮ ಕ್ಲಾಸವ್ರಿಗೆಲ್ಲ ಇಷ್ಟ, ನಮ್ಮನ್ನೆಲ್ಲ ತುಂಬ ಇಷ್ಟಪಡ್ತಾರೆ ಮಿಸ್ಸು.
ಆಂಟಿ, ನಿಮ್ಮ ಇಂಟ್ರೊಡಕ್ಷನ್ ಹೇಳಿ.
ನನ್ನ ಹೆಸರು ಎಸ್ ಶೈಲಜಾ ಅಂತ.
ಹ್ಞೂ.
ನಾನು ಸಹ ಶಿಕ್ಷಕಿಯಾಗಿ ಹತ್ತು ವರ್ಷಗಳ ಕಾಲ ಇದೇ ಶಾಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ.
ಹಾಂ, ನೀ ಹೆಂಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್?
ನನ್ನ ಎಕ್ಸ್ಪೀರಿಯನ್ಸ್ ಅಂತೂ ಭಾಳ ಚೆನ್ನಾಗಿದೆ. ಮಕ್ಕಳೇ ನಾವು, ನಾವೇ ಮಕ್ಕಳಾಗ್ಬಿಟ್ಟಿದ್ದೀವಿ.
ನಿಮಗೆ ಬಿಟ್ಟೋಗಕ್ಕೆ ಬೇಜಾರಾಗ್ತಾ ಇದೆಯಾ?
ಖಂಡಿತ, ಹಂಡ್ರೆಡ್ ಪರ್ಸೆಂಟು, ಅದರಲ್ಲಿ ಎರಡು ಮಾತೇ ಇಲ್ಲ.
ಹ್ಞೂ. ನೆಕ್ಸ್ಟು ಆಫ್ಟರ್ ರಿಟೈರ್ಮೆಂಟ್ ಏನು?
ನೋಡೋಣ ಮುಂದೆ.
ಮತ್ತೆ ಬರ್ತೀರಾ ಸ್ಕೂಲ್ಗೆ?
ಒಂದೊಂದು ಸಲ ಬರಬೇಕಲ್ವೇ, ಬಿಟ್ಟು ಇರೋಕ್ಕಾಗುತ್ತಾ ಸ್ಕೂಲು ಸ್ಕೂಲ್ ಮಕ್ಕಳನ್ನ?
ನಿಮ್ಮ ಮಕ್ಕಳನ್ನ ಎಷ್ಟು ಮಿಸ್ ಮಾಡ್ಕೋತೀರಾ?
ನನ್ನ ಮಕ್ಕಳನ್ನ ಸಾಗರದಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀನಿ.
ಬೇರೆ ಏನಾದರೂ ನಿಮ್ಮ ಮಕ್ಕಳಿಗೆ ಏನಾದರೂ ಸಂದೇಶ ಕೊಡ್ತೀರಾ ಅಥವಾ ಬೇರೆ ಮಕ್ಕಳಿಗೆ?
ಖಂಡಿತ ನನ್ನ ಮಕ್ಳಿಗೇನು ಅಂದರೆ ಒಳ್ಳೆ ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಜ್ಞಾನವಂತರಾಗಿ ಅಂತ ನಾನು ದೇವರಲ್ಲಿ ದಿನ ಬೇಡ್ಕೊಳ್ತೀನಿ. ದಿನ ಮಕ್ಕಳಲ್ಲಿ ಅದನ್ನೇ ನಾನು ಪ್ರಾರ್ಥನೆ ಹೇಳ್ಕೊಡ್ತಾ ಇರೋದು.
Okay, thank you for your interview.
ಆಲ್ಮೋಸ್ಟ್ ಆಫ್ಟರ್ನೂನ್ವರೆಗೂ ಇದೇ ಆಗೋಗ್ಬಿಟ್ಟಿತ್ತು. ನಿಮಗೆ ಅವ್ರಿಗೆ ಏನೇನು ಗಿಫ್ಟೆಲ್ಲ ಸಿಕ್ಕಿದೆ ಅಂತ ತೋರಿಸ್ತೀನಿ. ಸ್ಕೂಲ್ ಕಡೆಯಿಂದ ಅವರ ವೃತ್ತಿ ಜೀವನದ ಬಗ್ಗೆ ಒಂದು ಫ್ರೇಮ್ ಹಾಕಿಸಿ ಅವ್ರದ್ದು ಫೋಟೋ ವಿತ್ ಕೊಟ್ಟಿದ್ದರು. ಸಣ್ಣ ಸಣ್ಣ ಮಕ್ಕಳುಗಳಿಂದ ಹಿಡಿದು ಕೊನ್ ದೊಡ್ಡೋರ್ವರೆಗೂ ಅವ್ರ ಕೈಲಾದ ಮಟ್ಟಿಗೆ ಎಷ್ಟೊಂದು ಗಿಫ್ಟ್ಸು, ಸ್ಯಾರೀಸು, ಅದು ಇದು ಅಂತ ಏನೇನೋ ತಂದು ಕೊಡ್ತಾಯಿದ್ರು. ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ? ಎಷ್ಟೋ ಸರ್ಕಾರಿ ಕೆಲಸಗಳಿರಬಹುದು, ಬಟ್ ಆದರೆ ಒಂದು ಆ ಬಾಂಧವ್ಯ ಅಂತ ಇರುತ್ತೆ ನೋಡಿ, ಅದು ಟೀಚರ್ ಕೆಲಸದಲ್ಲಿ ಮಾತ್ರನೇ ಇರೋದು. ಯಾಕಂದರೆ ದೊಡ್ಡವರೆಲ್ಲರೂ ಕ್ಯಾಲ್ಕುಲೇಟಿವ್ ಮೈಂಡು, ಓಕೆ ನಮ್ಮ ಮೇಲಿರೋರು ಕೆಲಸ ರಿಟೈರ್ಮೆಂಟ್ ಆದರೆ ನಮ್ಗೆ ಆ ಪೋಸ್ಟ್ ಸಿಗುತ್ತೆ ಓಕೆ ಅನ್ನೋ ಒಂದು ಇದಿರುತ್ತೆ. ಬಟ್ ಇಲ್ಲಿ ಆ ಥರ ಅಲ್ಲ. ಮಕ್ಕಳಿಗೆ ಟೀಚರ್ ಬಿಟ್ಟು ಹೋಗ್ತಿದ್ದಾರೆ, ನಮಗೆ ನಮ್ಮ ಜೊತೆ ಇರೋರು ಯಾರೋ ಒಬ್ಬರು ಹೋಗ್ತಿದ್ದಾರೆ, ಎಷ್ಟು ಲವ್ ಕೇರ್ ಎಲ್ಲ ಇರುತ್ತೆ ಅಂತಂದರೆ ನಿಜವಾಗ್ಲೂ ನನಗೆ ಇವತ್ತೇ ಅದನ್ನೆಲ್ಲನೂ ನೋಡುವಂಥ ಭಾಗ್ಯ ಸಿಕ್ಕಿದ್ವು ಅಂತಲೇ ಹೇಳ್ಬೋದು. ನಿಮಗೆ ಏನು ಅನಿಸುತ್ತೆ ಈ ಥರ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ರಿಟೈರ್ಮೆಂಟ್ ಆಗಿ ನೀವು ಅಟೆಂಡ್ ಮಾಡಿದ್ದೀರಾ? ನಿಮ್ಮ ಒಪಿನಿಯನ್ ಏನಂತ ನನಗೆ ಕಮೆಂಟ್ ಮಾಡಿ. Lots of love.